ಮಗುವಾದ ಗೌರಿ ಕ್ಯಾರೆಕ್ಟರನ್ನು ಬದಲಾಯಿಸಲಾಗಿದೆ.
ವಾ, ಅಪ್ಪ ಎಲ್ಲ ಓದ್ತದೆ, ಮಾಡ್ತೀನಿರು. ಅಪ್ಪ, ಇವತ್ತು ಅಮ್ಮಂಗೆ ಮಾತು ಬೇಕು. ಹಾ, ಅಪ್ಪ, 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 ಅಪ್ಪ.
ವಾ ಪುಟಿ, ನೀನ ಕರ್ದಿದ್ದಾಗಿಂದ ಓನವ? ಬೈಲಿ ಬೈಲಿ ಮಗ್ನೆ. ಅಂಗಡಿ ತಗೋಗಿ ತಿಂಡಿ ಕೊಡ್ಸ್ಬೇಕಾ?
ಬೇಡ ಕಣಪ್ಪ, ನಂಗೆ ತಿಂದು ಬೇಡ. ಮತ್ತೀಗ ನಾನು ಬೆಳಗ್ಗೆ ಏಳಿವ ಅಮ್ಮ ದೊಡ್ಡಮ್ಮನ ಹತ್ರ ಮಾತಾಡಕ್ಕೆ ಬಿಡಲ್ಲ. ಅಮ್ಮಂಗೆ ಹೇಳು ಬಾರಪ್ಪ, ನಾನು ದೊಡ್ಡಮ್ಮನ ಹತ್ರನೂ ಮಾತಾಡ್ತೀನಿ ಅಂತ. ಅಜ್ಜಿನೂ ಬೈತದೆ.
ಆಗಲೇ ಊಟಲ್ವಾ ಮರ್ತೋಗಿದ್ದೆ ನೋಡು, ಅಲ್ಲಿ ತಗೊಬಂದು. ಸುಮ್ಮನೆ ಪಾಪ, ನೀನು ಯಾವ್ದು ಬಿಡ. ಅದು ಯಾವ ಏನಂತಲ್ಲ ನಾನು ನೋಡ್ಬಿಡ್ತೀನಿ ಇವಾಗ. ಎಲ್ಲೋದ್ಲು ನಿಮ್ಮ ಅವ್ವ?
ಒಳಗೆ ಇರ್ತಾಳೆ, ಇನ್ನೆಲ್ಲಿ ಓದ್ತದೆ.
ಹಾಂ, ಮಾಡ್ತೀನಿ ಇರುವ. ಏ ರಂಗಮ್ಮ, ರಂಗಮ್ಮ, ಬನ್ನೇಲಿ. ರಂಗಮ್ಮ, ಕೂಗಿ ಕೇಳ್ಸಿವ.
ಏನು ಒಳಗೆ ಅಡುಗೆ ಮಾಡ್ತಿದ್ದೀನಿ. ಏನಾಯ್ತು ನಿಮಗೆ? ಅದು ಯಾಕಂಗೆ ಆಡ್ತಿದ್ದೀರಾ? ಅಲ್ಲ, ಬೆಳಗ್ಗೆ ಊಟ ತಗೊಂಡು ಒಳತಕ್ ಬಂದಿದ್ದೀನಿ, ನೀವೇ ನೀವು ಮಂತಕ್ ಬಂದಿದ್ದೀರಲ್ಲ.
ನಿಂಗೆ ಯಾವಂತ ತಗೊಂಬಂದನು ನಾನು ಹೇಳಿದ್ನ ಮಲ್ತ ಬಿಡ್ತೀನಿ ತಾ. ನೀನು ಊಟ ತಂದ್ಕೊಡು, ಪಡ ತಂದ್ಕೊಡೋದೆಲ್ಲ ಮಾಡ್ಬೇಡ. ಮಂತವದ ಏನಾಯ್ತು ಬದುಕು ಮಾಡು, ಸುಮ್ ಕೂತ್ಕೋ. ಊಟ ಬರತ್ತಲ್ಲಂತೆ. ಅಲ್ಲ ಕಡೆ, ಓ ಅದು ಬಿಡು. ಇವಾಗ ಮಗನ ಯಾಕೆ ಗಂಗೆ ಹತ್ರ ಹೋಗ್ಬೇಡ ಅಂತ ಅಂತೀರಂತಲ್ಲ ನೀವೆಲ್ಲ? ಯಾಕೆ ಗ್ರಾಚಾರ ನಾಟಕದ ಹೆಂಗೆ?
ಅಗಳೇ ಈ ಮಗ ಹೇಳ್ಬಿಟ್ಟದೆ. ಅಲ್ಲ, ಈ ಹುಡುಗಿ ನಿಂಗೆ ಹೇಳೋದಲ್ಲ ತಗೊಂಡೋಗಿ. ಅಗಳೇ ಚಾಡಿ ಹೇಳ್ಬಿಟ್ಟದೆ. ಏನಪ್ಪ ಮಾಡೋದೀಗ? ಅಲ್ಲ, ನಾನು ಏನೋ ಅನ್ಕೊಂಡಿದ್ದೆ, ನನ್ನ ಮಗಳು ಹಿಂಗೆಲ್ಲ ಹೇಳ್ತಾಳೆ ನನ್ನ ಮ್ಯಾಗ ಚಾಡಿಯ. ಅಯ್ಯೋ, ಹೋಗತ್ತಾಗೆ.
ನೇಯ್, ಹೇಳದ್ ಕೇಳಿಸ್ತೀವ? ಏನಂಗೆ ಗೊಣ ಗೊಣ ಅನ್ಕೊಂಡು?
ಅಯ್ಯೋ, ಏನೂ ಇಲ್ಲ. ಅಲ್ಲ, ಮಗ ಬಾಯಿಗೆ ಬಂದಿದ್ದು ಅಂತದೆ, ಅದನ್ನೆಲ್ಲ ನಂಬ್ಕೊಂಡು ಕೂತ್ಕತ್ತೀರ ನೀವು? 2.5 ವರ್ಷದ ಮಗ ಅದು. ನೀವು ಅದು ಹೇಳೋದ ನಂಬ್ಕೊಂಡು ಕೂತ್ಕತ್ತೀರಾ? ಅಯ್ಯೋ, ಸುಮ್ಕಿರಿ ನೀವು, ಅದು ಹೇಳೋದೆಲ್ಲ ನಂಬಿಡಿ ನೀವು. ನಾನೇನಿಲ್ಲವ, ಯಾರ ಜೊತೆಗೆ ಆಡೋಕೋದ್ರೆ ನಾನೇನು ಬೇಡ ಅಂತ ಅನ್ನಕೋತೀನ? ಅಕ್ಕನ ಹತ್ರ ಆಡೋಕೋದ್ರೆ ನಾನು ಬೇಡ ಅಂತ ಅಂದಿದ್ದೀನ? ಏಯ್, ಯಾವಾಗ ಅಂತ ನಿಂಗೆ ಬೇಡ ಅಂತ? ಇಲ್ಲದೆ ಹೇಳ್ತೀಯ ಅಪ್ಪನ ಹತ್ರ?
ಅಪ್ಪ ಸುಳ್ಳು ಹೇಳ್ತೈತೆ ಅಮ್ಮ. ಅಮ್ಮ ಹೇಳ್ತು, ಅಜ್ಜಿ ಅಮ್ಮ ಸೌದೆ ಕಡ್ಡಿ ತಕೊಂಡು ಹೊಡಿತೀನಿ, ಸೌದೆ ಕಡ್ಡಿ ತಕೊಂಡು ಅಂತ ಇಬ್ರು ಈ ಕೈಲಿ ಹಿಡ್ಕೊಂಡು ದೊಡ್ಡಮ್ಮನ ಹತ್ರ ಮಾತಾಡ್ತೀಯ ಅವಳ ಹತ್ರ ಅಂತ ಹೊಡ್ಯಕ್ ಬಂದಿದ್ರಪ್ಪ. ಅಮ್ಮ ಸುಳ್ಳು ಹೇಳ್ತಾಳೆ, ನೀನು ಓದ್ನಾಕ ಹೊಡಿತಾಳೆ ಕಣಪ್ಪ.
ಹಾಕ್ತೀನಿ ಬಾಯಿ ಮೇಲೆ ಕತ್ತೆ ನೋಡಿ ನಿಂಗೆ. ಏನೇ ಈ ಟೋತ್ಗೆ ಏನು ಬುದ್ಧಿ ಕಲ್ತಿದ್ದೆ ನೀನು? ಅಪ್ಪನ ಹತ್ರ ಅಮ್ಮಂಗೆ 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 ಹೊಡ್ಸ್ಬೇಕು ಅಂತ ಅನ್ಕೊಂಡಿದ್ದೆ ನೀನು. ಯಾರು ಹೇಳ್ಕೊಟ್ರು? ನಿಮ್ದು ದೊಡ್ಡವ ಹೇಳ್ಕೊಟ್ಲ ಇದನ್ನೆಲ್ಲನೂ? ಹಿಂಗೆ ಹೇಳ್ಬಿಡು ಮಗ. ನಿಮ್ಮಪ್ಪ ನಿಮ್ಮ ಅವ್ವನ ಹೊಡ್ಸ ಸಾಯ್ಸಾಕ್ಬಿಡ್ಲಿ, ಆಮೇಲೆ ನಾನು ನೀನು ನಿಮ್ಮಪ್ಪ ಚೆನ್ನಾಗಿರೋಣ ಅಂತ ಹೇಳ್ಕೊಟ್ಲ ನಿಮ್ಮ ಅವ್ವ, ನಿಮ್ಮ ದೊಡ್ಡವ? ಬಾಯಿ ಮೇಲೆ ಹೊಡೆದ್ಬಿಡ್ತೀನಿ ಸುಳ್ಳು ಹೇಳಿದ್ರೆ ನಿಂಗೆ. ಯಾವಾಗನೇ ಅಂದೆ ನನಗೆ ಮಾತಾಡ್ಕೋಬೇಡಂತ, ಇಲ್ಲದೆ ಸುಳ್ಳು ಹೇಳ್ತೀಯ. ಪಾಪ ಅತ್ತೆನೂ ಏನೂ ಹೇಳಿಲ್ಲ ರೀ. ಇವಳು ಮಾತನ್ನ ನಂಬ್ಕೊಬಿಡಿ ನೀವು. ಬಾಯಿ ಬಂದಂಗಂತದ್ದು ಇದು. ನಾನು ಯಾವತ್ತನ ಇವಳಿಗೆ ಹೊಡೆದಿದ್ದೀನ ನಾನು? ಹೇಳೋದು ನೋಡು, ಬಾಯಿ ಮೇಲೆ ಹೊಡಿತೀನಿ ಇವಾಗ.
ಅಪ್ಪ, ಅಮ್ಮ ಬಡಿಯಕ್ ಬರ್ತದೆ ಅಪ್ಪ.
ಅಯ್ಯೋ ರೀ, ಇದು ಯಾಕೆ ಹಿಂಗೆ ಹೊಡಿತಿದ್ದೀರಾ? ಬಿಡ್ರಿ, ಬಿಡ್ರಿ, ಯಾಕೆ ಹಿಂಗೆ ಹೊಡಿತಿದ್ದೀರಾ?
ಲೋಪರ್ ಮುಂಡೆ, ಮುಗಿ ಹೊಡಿತೀನಿ ಅಂತ ಎದುರಿಸ್ತೀಯ? ಅಲ್ಲ, ಏನು ನೀನು ಮಾತಾಡಿದ್ದು, ಏನು ಮಾತಾಡಿದ್ದು ಅಂತ ಗಂಗಾ ಹಿಂಗೆಲ್ಲ ಹೇಳ್ಕೊಡ್ತಾಳೆ ಮುಗಿಗೆ? ನೀನು ಹೂವ ಸೇರ್ಕೊಂಡು ಮುಗಿಗೆ ಏನು ಏನು ಬೆದರಿಸ್ತೀರ ನಾವು ಇಲ್ದೊತ್ನಾಗ? ಇನ್ನೊಂದ್ಸರಿ ಮುಗಿನಿಸಕ್ಕೆ ಹೋಗಿ ನೀನು ಬಾಯ್ ನಂಗೆ ಅಂದ್ರೆ ನಾನು ನಿನ್ ಕೈ ಕಾಲು ಮುಟ್ಬಿಡ್ತೀನಿ ಮುಂಡೆ ನಿಂಗೆ.
ಆ ಏನು ಓದಿದ್ ಮಗಿಗೆ ಒಡೆಕೋತಾಳಂತೆ, ಏನು ಗದರ್ಸ್ತಾಳೆ, ಏನೇ ಮಗಿಗೆ ಬೈಯೋದು ನೀನು? ಇನ್ನೊಂದು ಕಿತ್ತ ಏನ ಅವ್ರ ಹತ್ರ ಹೋಗ್ಬೇಡ ಇವ್ರ ಹತ್ರ ಹೋಗ್ಬೇಡ ಅಂತ ಮಗಿಗೆ ಇಲ್ಲೂ ತಿಳ್ಕೊಟ್ರೆ ಜುಟ್ಟು ಇಟ್ಕೊಂಡು ಗುಂಜಾರ್ಬಿಡ್ತೀನಿ ಕಿತ್ತೋದ್ಲೌಡಿ. ಓಹೋ, ಏನು ನಾನು ಹೋಗ್ಲಿ ಹೋಗ್ಲಿ ಅನ್ಕೊಂಡು ಸುಮ್ಮನಿದ್ರೆ ಏನು ಇಷ್ಟೊಂದು ಆಡ್ತಿದ್ದಿಲ್ಲ ನೀನು? ಆ ಏನಿಲ್ಲ ನೋಡು, ನನ್ನ ಕೆಟ್ಟ ನನ್ನ ಮಗ ನಾನು. ನನ್ನ ಮಾತು ಹೇಳ್ಕೊಂಡು ಕೇಳ್ಕೊಂಡು ಬಿದ್ದಿದ್ರೆ ಸರಿ, ಏನು ಇಷ್ಟು ದುರಂಕಾರ ತೋರಿಸ್ತಿಲ್ಲ ನೀನು? ಏನು ಅನ್ಕೊಂಡಿದ್ದೀನಿ ನೀನು?
ಅಯ್ಯೋ ದೇವ್ರೇ, ಯಾಕಿಂತ ಕಷ್ಟ ಕೊಟ್ಟಿದ್ದಪ್ಪ? ಇರೋದ್ಕಿಂತ ಸಾಯದ ಮೇಳು. 2 ವರ್ಷದ ಮಗ ಇದು, ಎಂತೆಂತ ಸುಳ್ಳು ಹೇಳ್ತದೆ ನನ್ನ ಮ್ಯಾಕೆ. ಅಯ್ಯೋ ದೇವ್ರೇ, ಏನಪ್ಪ ಮಾಡೋದು?
ನಾಟಕವ ನಿಲ್ಸಿರ್ ಸರಿಗ ಒಲ್ಲು ಬಿಡ್ತೀನಿ ಮಕ್ಕದ ಮ್ಯಾಕಿರವ ಕಿತ್ತೋದ್ಬಿಡೆ. ಏನು ಮಗಿಗೆ ಗದ್ರಸಕ್ಕೋತಾಳೆ, ಗದ್ರಸಕ್ಕೆ ಏನು ಪಾಪ ಅದು ಏನು ಗೊತ್ತದೆ? ಇರೋದು ಹೇಳ್ತವೆ, ಅದೇನು ಸುಳ್ಳು ಹೇಳ್ತದೆ? ನೀನು ಹೋಗ ಅಂದ್ ಹೆಂಗೆ ಹೆಂಗೆ ಮಾಡ್ತೀರಂತ ನಂಗೂ ಚೆನ್ನಾಗಿ ಗೊತ್ತದೆ. ಏನು ಅವ್ಳ ಮ್ಯಾಲೆ ನೀವು ವಿಷ ಕರದು ಯಾಕೆ ಕರದು ನಿನ್ನ ವಿಷವ? ಆ ಓಹೋ, ಇನ್ನೊಂದ್ಸರಿ ಏನಾಗ ಗಂಗನ ವಿಷಯಕ್ಕೂ ಮಗಿನ ವಿಷಯಕ್ಕೂ ಬಂದರೆ ನನಗೇನಿಲ್ಲ, ಯಾರು ಎತ್ತಂತ ನೋಡಲ್ಲ, ಮೂತ್ ಮೂತಿ ಮ್ಯಾಕ್ ಹೊಡೆದ್ಬಿಡ್ತೀನಿ.
ಅಪ್ಪ, ಸಾಕು ಬಿಡು, ಸಾಕು ಬಿಡು, ಅದು ಬೇಡ. ಚತ್ಕಿತ್ತು ಹೋದ ತಮ್ಮ ಅಮ್ಮಿಗೆ. ಬಿಡಪ್ಪ, ಹೋಗ್ಲಿ, ಹೋಗ್ಲಿ ಬಿಡು.
ನೋಡೇ ಮಗ ನೋಡು, ಆ ಮಗಿನ ಬುದ್ಧಿ ಅರ್ಧ ಬುದ್ಧಿನೂ ಇಲ್ಲ ನಿಂಗೆ, ಕಿತ್ತೋದ್ಬಿಡಿ ನಿಂಗೆ. ಥೂ, ಅದೇನು ಹೆಂಗ್ಸು ಅಂತ ಬಿಟ್ಬಿಟ್ಟಿದ್ದೆ ನೀನು? ನಾಚಿಕೆ ಮನ ಮರ್ದಿದ್ದೋಳು. ಮೊದ್ಲೇ ಅಂತ ಚೆನ್ನಾಗಿದೆ, ಇವಾಗ ಯಾಕೆ ಹಿಂಗೆ ಹಾಳ್ಬಿದ್ದೋಗಿದ್ದು ನಂಗಂತೂ ಕಾಣೆ. ಇನ್ನೊಂದ್ಸರಿ ಏನೋ ಮಗಿನ ವಿಷಯಕ್ಕೆ ಹೋದ್ರೆ ಹೊಲ್ಲಲ್ಲಿ ಉದುರಿಸ್ಬಿಡ್ತೀನಿ ನಿಂಗೆ ಮಗ.
ಏನಪ್ಪ?
ಪುಟಿ ಗೌರವ ನೋಡುವ, ಇನ್ ಮ್ಯಾಕ್ ನಾವಿನ್ನ ಮನೆಗಿಲ್ದ ಹೊತ್ನಾಗ ಯಾ ನಿಮ್ಮ ಅವ್ವನ ಜೊತೆ ಇರ್ಬೇಡ ನೀನು, ದೊಡ್ಡವನ ಜೊತೆಗೆ ಇರ್ಬೇಕು ನೀನು. ಅವಳ ಕೈಲಿ ತಿನ್ಸ್ಕೊಂಡು ಉನ್ಸ್ಕೊಂಡಿರು ನೀನು. ಆ ಈ ಮುಂಡೆ ಮಮ್ಮಿಗೆ ಏನಾನ ಮಾಡ್ಬಿಡ್ತಾವ ನಿಂಗೆ, ಸರಿನಾ? ಇನ್ನೊಂದ್ಸರಿ ಏನ ಗದ್ರು ಸೀರೆ ಬೆದ್ರು ಸೀರೆ ನಂಗೆ ಏಳು ಮಗ ನೀನು, ಸರ್ ಸರಿಯಾಗಿ ಆಚಾರ ಬಿಡ್ತೀನಿ ಎಲ್ಲ ಒಬ್ಬೊಬ್ರಿಗೂ, ಆಯ್ತಾ? ಹೊಸಿ ಹೊಲ್ತಕ್ ಹೋಗಿ ಬರ್ತೀನಿ. ಹಾ ಇರು ಮಗ.
ಸರಿ ಆಯ್ತು ಅಪ್ಪ, ನಾನು ಬರ್ತೀನಿ ಹೊಲ್ತಕ್ಕೆ. ಈಗ ಅಮ್ಮ ನಂಗೆ ಹೊಡಿತಾಳೆ.
ಏನೇ ಹೊರಗೆ ಮಗಿಗ್ ನೀನು?
ನಿಮ್ಗೆ ತಲೆಗೆಟ್ಟದ? ನನ್ನ ಮಗಿಗೆ ನಾನೇ ಕೊಡಿಲಿ, ಅವಳು ಹೇಳ್ತಾಳೆ ಅಂತ ನೀವು ಕೇಳ್ಕೊಂಡು ನಿಂಗೆ ಆಡ್ತಿರಲ್ಲ ನೀವು, ಸರಿಯಾ ಇದು? ನನ್ನ ಮ್ಯಾಕೆ ಕೈ ಮಾಡ್ತೀಯಾ ನೀನು? ಆಯಿತು, ನಾನು ಇರಕ್ಕಿಲ್ಲ ಈ ಮನೇಲಿ, ಒಂದು ನಿಮಿಷನೂ ಇರಕ್ಕಿಲ್ಲ ಇಷ್ಟೆಲ್ಲ ಆದ್ಮೇಕೆ. ಹ್ಞೂ.
ಎಲ್ಲಾರ ಹೋಗಿ ಸಾಯಿ, ನಂಗೇನಾಗಬೇಕು ನಂಗೇನಾಗಬೇಕು ಅಂತ ನಿಮ್ಮಂಥವ್ರು ಇದ್ರೆ ಮನೆಗಿರ ಕೂಳುವ ದಂಡ. ಹೋಗ್ರಿ ಎಲ್ಲನ, ಎಲ್ಲರೂ ಎಲ್ಲನ ಹೋಗಿ ಸಾಯಿರಿ, ನಂಗೇನಾಗಬೇಕು ಪಪ್ಪ.
ಏನಪ್ಪ?
ಬಾವ ಬಾ, ನಾನು ನಿನ್ನ ನಿಮ್ಮ ದೊಡ್ಡ ಮನೆ ಹತ್ರ ಬಿಟ್ಬಿಟ್ಟು ಹೋಯ್ತೀನಿ ಬಾ ಹೊಲ್ತಗಡಿಕೆ. ಇಲ್ಲಿದ್ರೆ ನೀನು ಹೊಡೆದ್ಬಿಡ್ತಲೇ, ಬಾ ಹೋಗೋಣ.
ಹ್ಞೂ ಸರಿ ಆಯ್ತು.
ನಡಿ ಬಾ, ನಿಧಾನಕ್ಕೆ ನಡಿ, ನಿಧಾನಕ್ಕೆ. ಲೋಪರ್ ಮುಡಿಯರು ಆ ಮೊಗವ ಯಾವ್ದು ಸಾಕ್ಬಿಡ್ತಾರಲ್ಲ, ಏನು ಬುದ್ಧಿ ಕೊಡ್ತಾರೆ ಇವರು? ಇನ್ನೊಂದೆರಡು ಇಕ್ತಿದೆ ಮೊಗೈತಲ್ಲ ಅಂತ ಸುಮ್ಮನಿದ್ದೀನಿ.
ನನ್ನ ಸಾವ್ತಿ ನನ್ನ ಮಗಿ ಮ್ಯಾಕ ಅದೇನು ಸಣ್ಣ ಮಾಟ ಮಾಡಿಸ್ಬಿಟ್ಟವಳು. ಮಗನೂ ಅವಳ ಕಡೆಗೆ ಮಾತಾಡ್ತದಲ್ಲ, ನನ್ನ ಗಂಡನೇ ನಂಗೆ ಹೊಡೆದ್ಬಿಟ್ಟ. ನಾನು ಮಾತ್ರ ಸುಮ್ ಬಿಡಕ್ಕಿಲ್ಲ, ಹೋಯ್ತೀನಿ ಊರ್ ಕಡೆಗೆ ಹೋಯ್ತೀನಿ ನಾನು, ಮಗ ಎಳ್ಕೊಂಡು ಹೋಗ್ತೀನಿ. ಇಷ್ಟೆಲ್ಲ ಆದ್ಮೇಲೆ ನಾನು ಸುಮ್ಮನೆ ಇರಕ್ಕಿಲ್ಲ. ಹ್ಞೂ.
ಅಪ್ಪ ಅಪ್ಪ, ದೊಡ್ಡಮ್ಮ ಅಲ್ಲೈತೆ. ದೊಡ್ಡಮ್ಮ, ದೊಡ್ಡಮ್ಮ.
ಪುಟಿ, ಗೌರಿ, ಏನವ? ಏನು ಬೇಕು ಮಗ? ಯಾಕವ? ಎಲ್ಲಿ ನಿಮ್ಮವ್ವ?
ಅಮ್ಮ ಒಳಗದೆ. ಆ ದೊಡ್ಡಮ್ಮ, ನಾನು ಇವತ್ತು ಪೂರ್ತಿ ನಿನ್ ಜೊತೆನೇ ಇರ್ತೀನಿ. ಅಪ್ಪ ಹೊಲ್ತವಿಂದ ಬೊಲ್ಲ ತಕೊಂಡು ನಿನ್ ಜೊತೆನೇ ಇರ್ತೀನಿ. ಅಪ್ಪ, ಅಮ್ಮಂಗೆ ದೊಡ್ಡಮ್ಮಂಗೆ ಹೇಳು ಬಾ.
ಪುಟಿ, ನನ್ನ ಮಾತು ಕೇಳವ, ಹೋಗು ನಿಮ್ಮ ಅವ್ವನ ತಕಿರೋಗು. ನನ್ನ ಜೊತೆಗೆ ಬಂದರೆ ಸುಮ್ಮನೆ ನಿಂಗೆ ಹೊಡಿತಾಳೆ. ಹೋಗು ಬಾ, ನಿಮ್ಮ ಅವ್ವ ಒಳಗಿರ್ಬೇಕು, ಹೋಗು ಅವಳ ಜೊತೆಗೆ ಹೋಗಿ ಆಡ್ಕೊಂಡಿರೋಗು. ಹೋಗಬಾ, ಹೊಡೆದ್ಬಿಡ್ತಾಳೆ, ಹೋಗ್ ಮಗನೇ.
ನಾನು ಹೋಗಲ್ಲ. ಅಪ್ಪ, ಹೇಳು.
ಗೌರಿ ಹೇಳ್ದಂಗೆ ಇನ್ ಮ್ಯಾಕೆ ಹೊಸಿ ನಿನ್ನ ಜೊತೆಗೆ ಇರ್ಸ್ಕೋಗಂಗ ಮಗವ. ಅವಳು ಅವ್ರ ಕೈಗೆ ಬಿಟ್ರೆ ಸುಮ್ಮನೆ ಮಗವ ಹೊಡ್ದು ಬಡ್ದು ಮಾಡ್ತಾರೆ. ನಿನ್ನ ಜೊತೆಗೆ ಇರ್ಸ್ಕೊಂಡಿರು, ಅವ್ರ ಜೊತೆಗೆ ಕೂಡ್ಬೇಡ.
ಏನು ಮಾತಾಡ್ತಿದ್ದೀರಾ ನೀವು? ಅಲ್ಲ, ಕೂಡ್ಬೇಡ ಅಂದ್ರೆ ಅವ್ರ ಅವ್ವನ ಜೊತೆಗೆ ನಾನು ಹೋಗ್ಬೇಡ ಅಂತ ಹೇಳ? ಏನು ತಲೆಗೆಟ್ಟದ ನಿಮಗೆ? ಅದು ಏನು ಮಾತು ಅಂತ ಆಡ್ತಿದ್ಯಾ ನೀನು? ಏ, ಸುಮ್ಮನಿರು ನೀನು, ಮಗಿನ ಮುಂದೆ ಹಿಂಗೆಲ್ಲ ಮಾತಾಡಬೇಡ. ಅದಕ್ಕೆ ಅವ್ರ ಅವ್ವನ ಮೇಲೆ ದ್ವಾಸ ಬರಕಿಲ್ವಾ ಚಿಕ್ಕ ವಯಸ್ಸಿಗೆ? ಅಲ್ಲ, ಏನು ಮಾತು ಅಂತ ಹೇಳ್ಕೊಡ್ತಿದ್ಯಾ ನೀನು?
ನೋಡು, ನಿಂಗೇನು ಅರ್ಥ ಹಾಕಿಲ್ಲ. ಸುಮ್ಮನೆ ನಿನ್ನ ಮಗವ ನಿನ್ನ ಜೊತೆಗೆ ಇರ್ಸ್ಕೊಂಡಿರು. ಅವಳೇನು ಮಗಿನ ಜೊತೆಗೆ ಬರಲ್ಲ, ಬರ್ದಂಗೆ ಮಾಡಿದ್ದೀನಿ ಸರಿಯಾಗಿ. ನಿನ್ ತಲೆಗೆಡ್ಸ್ಕೊಬೇಡ. ಮಗನ ಜೊತೆಗೆ ನೀನಿರು, ಅದಕ್ಕೆ ಉಣ್ಸ್ಕೊಂಡು ತಿನ್ಸ್ಕೊಂಡು ಅದಕ್ಕೂ ನಿನ್ನ ಜೊತೆಗೆ ಇರಕ್ಕೆ ಇಷ್ಟ. ಅವ್ರ ಕೈಗೆ ಬಿಟ್ರೆ ಬಾಯಿ ಕೆಟ್ಟ ಮಾತು ಕೆಟ್ಟ ಕೆಟ್ಟದೆಲ್ಲ ಹೇಳ್ಕೊಡ್ತವೆ. ಅವ್ರ ಜೊತೆಗೆ ಮಾತಾಡಬೇಡ, ಇವ್ರ ಜೊತೆಗೆ ಮಾತಾಡಬೇಡ ಅಂದ್ಬಿಟ್ಟು. ಅದಕ್ಕೆ ಮಗವ ನಿನ್ನ ಜೊತೆಗೆ ಇರ್ಸ್ಕೊಂಡಿರು ನೀನು.
ಬರಲ್ಲ ಅಂದ್ರೆ ಏನರ್ಥ? ಏನು ಮಾಡಿದ್ರಿ ಅವಳಿಗೆ? ಹೊಡೆದ್ರೆ ತಿರ್ಗವಾ?
ಅಯ್ಯೋ, ಅದೆಲ್ಲ ಹೇಳಕ್ ಗೊತ್ತಿಲ್ಲ ನನಗೆ. ಹೊಸಿ ಕೆಲಸದ ಹೊಲ್ತವ ಹೊಲ್ತಕೊಯ್ ಬರ್ತೀನಿ ಮಗ, ಹುಷಾರು.
ಅಯ್ಯೋ, ನಿಂತ್ಕೊಳ್ಳಿ ಇಲ್ಲಿ. ಅದು ಯಾಕಂಗೆ ಆಡ್ತಿದ್ದೀರಾ ನೀವು? ಅಲ್ಲ, ಮಗವ ಅವ್ರ ಅವನ ಜೊತೆಗೆ ಬಿಡದೆ ನನ್ನ ಜೊತೆ ಇಸ್ಕೊಳಕಾಯ್ತದ? ಏನು ಮಾತು ಅಂತ ಆಡ್ತಿದ್ದೀರಾ ನೀವು? ಏ, ನಿಂತ್ಕೊಳ್ಳಿ ಇಲ್ಲಿ.
ದತ್ತಮ್ಮ, ತುಮಕೂರು ಯಾಕೆ ತಲೆ ಕೆತ್ಕೋತಿದ್ಯಾ? ಸುಮ್ತಿರು. ನೋಡು, ಇವತ್ತು ನಾನು ನೀನೇ ಊಟ ಮಾಡ್ಸುತ್ತಾರಮ್ಮ.
ಹಾಂ, ಹ್ಞೂ ಕಣವ, ಮಾಡ್ತೀನಿ, ಸುಮ್ಮನಿರು. ಅಲ್ಲ ಕಣ್ಮಗ, ನಿಮ್ಮ ಅಪ್ಪ ಏನ್ ಮಾಡಿರು ಅಮ್ಮಂಗೆ?
ಅಪ್ಪ ಅಮ್ಮಂಗ ತರ್ರೆ ಗೂಚ ಕೊಡ್ತು.
ಏನ? ಅಲ್ಲ ಕಣ್ಮಗ, ಇವನವ ಹೇಳ್ತೆ ನೀನು? ಹಾಂ, ಚಾಡಿ ಹೇಳ್ತಾರೆ ಹಂಗೆಲ್ಲ. ಏನು ಹೇಳ್ದೆ ನೀನು? ಏನೋ ಹೇಳಿರ್ತೀಯ, ಅದಕ್ಕೆ ನಿಮ್ಮ ಅಪ್ಪ ಹೊಡೆದಿರ್ತಾರೆ ನಿಮ್ಮ ಅವ್ವಂಗೆ. ಏನು ಹೇಳ್ದೆ ನೀನು? ಹಂಗೆಲ್ಲ ಹೇಳ್ಬಾರ್ದು ಕಣವ. ನಿಂಗೆ ಯಾವ ಹೇಳಿವ ನಿಮ್ಮ ಅಪ್ಪ ಯಾರಿಗೂ ಹೇಳ್ಬೇಡ, ನನ್ನ ಜೊತೆ ಮಾತಾಡ್ಬೇಡ ಅಂತ ಎಲ್ಲ ಹೇಳ್ತಾರಲ್ಲ, ಅದನ್ನೆಲ್ಲ ಯಾರು ಕೊಟ್ಟೆನು ಹೇಳ್ಕೊಬೇಡ ಅಂತ ಹೇಳಿವ ನಾನು. ಯಾಕೆ ಹೇಳ್ತೀನಿ? ಹೊಡಿತೀನಿ ಪಪ್ಪ ನಿಂಗೆ. ಹಂಗೆಲ್ಲ ಚಾಡಿ ಹೇಳ್ತಾರೇನವ?
ಮತ್ತೆ ಬಿಟ್ಟು ಬಿಡ್ಬೇಕಾ ಸುಮ್ಮನೆ? ಆ ನಿನ್ ಜೊತೆಗೆ ಹೋಗ್ಬೇಡ ಅಂತ ಹೇಳ್ಕೊತಾರ ನಂಗೆ, ಅದಕ್ಕೆ ಹೋಗಿ ಹೇಳ್ದೆ ನಾನು.
ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.